ಮಧುಮೇಹಿಗಳಿಗೆ ವಿಷವಿದ್ದಂತೆ ಈ ಹಣ್ಣು. ಅಪ್ಪಿತಪ್ಪಿ ಕೂಡ ತಿಂದರೂ ನಿಮಿಷದಲ್ಲೇ ನಿಯಂತ್ರಣಕ್ಕೆ ಬರದಂತೆ ಹೆಚ್ಚಾಗುತ್ತೆ ಶುಗರ್. ಪೋಷಕಾಂಶಗಳನ್ನು ಒದಗಿಸುವ, ಆದರೆ ರಕ್ತದಲ್ಲಿನ ಸಕ್ಕರೆ ಮಟ್ಟಗಳ ಮೇಲೆ ಕಡಿಮೆ ಪರಿಣಾಮ ಬೀರುವ ಆಹಾರವನ್ನ ಸೇವಿಸುವಂಥದ್ದು ಮುಖ್ಯ. ಜೀವಸತ್ವಗಳು ಮತ್ತು ಇತರ ಪೋಷಕಾಂಶಗಳಿಂದ ಸಮೃದ್ಧವಾಗಿರುವಂತಹ ಹಣ್ಣುಗಳು ಸಮತೋಲಿತ ಆಹಾರದಲ್ಲಿ ಅತಿ ಅಗತ್ಯವಾಗಿದೆ. ಆದರೆ ಕೆಲವು ಹಣ್ಣುಗಳು ನೈಸರ್ಗಿಕ ಸಕ್ಕರೆ ಅಂಶವನ್ನು ಹೊಂದಿರುತ್ತೆ. ಅದಕ್ಕಾಗಿ ಅವುಗಳನ್ನು ಮಿತವಾಗಿ ತಿನ್ನಬೇಕು. ಅದರಂತೆ ಮಧುಮೇಹಿಗಳು ಅನಾನಸ್ ಅಥವಾ ಪೈನಾಪಲ್ ಹಣ್ಣನ್ನು ತಿನ್ನಬಹುದಾ ಅಥವಾ ಇಲ್ವಾ, ಅದು ಅನೇಕ ಜನರು ಕೇಳುವಂತಹ ಪ್ರಶ್ನೆ. ಅನಾನಸ್ನಲ್ಲಿ vitamin C, vitamin B one, ಕಬ್ಬಿಣ, ಮೆಗ್ನೀಷಿಯಂ ಹಾಗೆ ಪೊಟ್ಯಾಷಿಯಂನಂತಹ ಪೋಷಕಾಂಶಗಳಿದೆ. ಇದು ಬ್ರೊಮೇಲಿನ್ ಎಂಬಂತಹ ಕಿಣ್ವವನ್ನು ಹೊಂದಿದೆ. ಇದು ಜೀರ್ಣಕ್ರಿಯೆಗೂ ಕೂಡ ಸಹಾಯ ಮಾಡುತ್ತೆ. ಪೈನಾಪಲ್ ಹಣ್ಣು ಉರಿಯೂತ ನಿವಾರಕ ಮತ್ತು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಗುಣಗಳನ್ನು ಹೊಂದಿದೆ. ಅದಕ್ಕಾಗಿ ಅನಾನಸ್ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮಧುಮೇಹ ಇರುವವರು ಆಕ್ಸಿಡೇಟಿವ್ ಒತ್ತಡ ಹಾಗೆ ಉರಿಯೂತದಿಂದಾಗಿ ದೀರ್ಘಕಾಲೀನ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಅನಾನಸ್ನಲ್ಲಿರುವಂತಹ ನಿಯಂತ್ರಿಸುವ ಉತ್ಕರ್ಷಕ ನಿರೋಧಕಗಳು ಕೂಡ ಇದೆ. ಪೋಷಕಾಂಶಗಳ ಜೊತೆಗೆ ಅನಾನಸ್ ವಿಚಾರಕ್ಕೆ ಬಂದರೆ ಇನ್ನೊಂದು ವಿಷಯ ಅಂದರೆ ಗ್ಲೈಸೆಮಿಕ್ ಸೂಚ್ಯಂಕ. ಈ ಹಣ್ಣನ್ನ ಮಧ್ಯಮ ಜಿಐ ಅಂತ ವರ್ಗೈಸಲಾಗುತ್ತೆ. ಕಡಿಮೆ ಜಿಐ ಅಂದರೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ತುಂಬ ನಿಧಾನವಾಗಿ ಏರುತ್ತೆ. ಅನಾನಸ್ ಮಧ್ಯಮ ಜಿಐ ಆಗಿರೋದ್ರಿಂದ ಮಧುಮೇಹ ರೋಗಿಗಳು ಇದನ್ನು ನಿಯಮಿತವಾಗಿ ತಿನ್ನಲು ಶಿಫಾರಸು ಮಾಡುವುದಿಲ್ಲ. ಇದು ಇತರ ಹಣ್ಣುಗಳಿಗಿಂತ ಉತ್ತಮವಾಗಿದ್ರೂ ಕೂಡ ರಕ್ತದಲ್ಲಿನ ಸಕ್ಕರೆ ಮಟ್ಟಗಳ ಮೇಲೆ ಇದು ಅತ್ಯಲ್ಪ ಪರಿಣಾಮವನ್ನು ಬೀರುತ್ತೆ. ಇದಕ್ಕಾಗಿ ವೈದ್ಯರು ಈ ಹಣ್ಣನ್ನು ತಿನ್ನದಂತೆ ಸಲಹೆಯನ್ನು ನೀಡ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.